ಹಾಯ್ ಫ್ರೆಂಡ್ಸ್, ಸಪೋಸ್ ನಿಮ್ಮ ಫ್ರೆಂಡ್ ತನ್ನ ಲವ್ ಬ್ರೇಕಪ್ ಆದ ವಿಷಯನ ನಿಮಗೆ ಹೇಳ್ತಾ ಬೇಜಾರಲ್ಲಿರೋವಾಗ ಇದೆಲ್ಲ ಬೇಕಿತ್ತಾ ನಿನಗೆ ಅಂತ ಹೇಳಿದ್ದೀರಾ ಅಂದರೆ ಹರ್ಟ್ ಮಾಡ್ತಿದ್ದೀರಾ ಅಂತ ಫೀಲ್ ಆಗಿ ಫ್ಯೂಚರಲ್ಲಿ ಎಂತಹ ವಿಷಯನ ಸಹ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಟ್ರೈ ಮಾಡಲ್ಲ. ಆದರೆ ಹೋಗ್ಲಿ ಬಿಡೋ, ಲೈಫ್ ಇಲ್ಲಿಗೆ ಸ್ಟಾಪ್ ಆಗಲ್ಲ ಅಂತ ಹೇಳಿದ್ದೀರಾ ಅಂದರೆ ಧೈರ್ಯ ಮಾಡಿಕೊಂಡು ಇಷ್ಟು ಗ್ರೇಟ್ ಫ್ರೆಂಡ್ ಸಿಕ್ಕಿದ್ದಕ್ಕೆ ಖುಷಿ ಪಡ್ತಾರೆ. ನಾವು ಮಾತಾಡೋ ಮಾತಿಗೆ ಅಷ್ಟು ಶಕ್ತಿ ಇದೆ. ಅದಕ್ಕೆ ಒಂದು ಮಾತಲ್ಲೇ ಪರಿಚಯ ಇಲ್ಲದೆ ಇರೋ 10 ಜನರನ್ನ ಹತ್ರ ಮಾಡ್ಕೊಳ್ಬೋದು, ಇನ್ನೊಂದು ರೀತಿಯ ಮಾತಿಂದ ಗೊತ್ತಿರೋ ಒಬ್ಬರನ್ನ ಸಹ ದೂರ ಮಾಡ್ಕೊಳ್ಬೋದು ಅಂತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಎಂಥವರ ಜೊತೆ ಹೇಗೆ ಮಾತಾಡಬೇಕು ಅಂತ ಚಾಣಕ್ಯನ ನೀತಿಯಿಂದ ತಿಳ್ಕೊಳ್ಳೋಣ. ಸೊ ಪ್ಲೀಸ್ ಮರೀದೆ ನನ್ನ ವೀಡಿಯೋಸ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ಕೊಡೋ ಒಂದೊಂದು ಲೈಕ್ಸ್ ನನಗೆ ಇನ್ನಷ್ಟು ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಟ್ ಮಾಡುತ್ತೆ. So let's get started. Welcome to Pushpa Prasanga. Suppose ನೀವು ಹಾಸ್ಟೆಲಲ್ಲಿ ಇಬ್ಬರು ರೂಮ್ಮೇಟ್ಸ್ನ ಜೊತೆ ಇದ್ದರೆ ಆ ಇಬ್ಬರಲ್ಲಿ ಒಬ್ಬರ ಮಾತು ತುಂಬ ಪೊಲೈಟ್ ಆಗಿ ಇನ್ನೊಬ್ಬರ ಮಾತು ತುಂಬ ರೂಡ್ ಆಗಿದ್ದರೆ ಆಬ್ವಿಯಸ್ಲಿ ನೀವು ಪೊಲೈಟ್ ಆಗಿರೋ ವ್ಯಕ್ತಿ ಜೊತೆನೆ ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡ್ತೀರಾ. ಇದು ಕೇವಲ ಫ್ರೆಂಡ್ಶಿಪ್ ವಿಷಯದಲ್ಲಿ ಮಾತ್ರ ಅಲ್ಲ, ಆಫೀಸಲ್ಲಿ ಬಿಸ್ನೆಸ್ ವಿಷಯದಲ್ಲಿ ಸಹ ಸಬ್ಕಾನ್ಷಿಯಸ್ ಆಗಿ ಫಾಲೋ ಆಗೋ ವಿಷಯ. ರೆಸ್ಪೆಕ್ಟ್ ಕೊಡದೇ ಇರೋ ವ್ಯಕ್ತಿ ಜೊತೆ ಯಾರು ಬಿಸ್ನೆಸ್ ಮಾಡೋಕೆ ಇಷ್ಟಪಡ್ತಾರೆ? ಅದಕ್ಕೆ ಚಾಣಕ್ಯನು ಸಂಸಾರ್ ಕೂಟ್ ವಿಷ್ಯಸ್ಯ ದ್ವೇಫಲೆ ಹ್ಯುಮೃತೋಪಮೆ ಸುಭಾಷಿತಾಂಶ ಸುಸ್ವಾದಃ ಸಂಗತಿ ಸಜ್ಜನೆ ಜನೆ ಅಂತ ಹೇಳಿದ್ದಾರೆ. ಈ ಪ್ರಪಂಚದಲ್ಲಿ ಒಳ್ಳೆಯ ಮಾತುಗಳು, ಒಳ್ಳೆಯ ಸಹವಾಸಕ್ಕಿಂತ ಸಿಹಿಯಾದದ್ದು ಇನ್ನೊಂದಿಲ್ಲ ಅಂತ ಅರ್ಥ. ಸೊ ಸಾಧ್ಯವಾದಷ್ಟು ನೀವು ಯಾರ ಜೊತೆ ಮಾತಾಡಿದ್ರು ಸರಿ ಪೊಲೈಟ್ ಆಗಿರಿ. ಕೆಲವರಿಗೆ ಇತರರ ಜೊತೆ ಮಾತಾಡ್ತಿರೋವಾಗ ಈ ಸ್ಟೇಜ್ಗೆ ತಲುಪೋಕೆ ಎಷ್ಟು ಕಷ್ಟಪಟ್ಟೆ ಗೊತ್ತಾ, ಇವತ್ತು ಏನ್ ನಡೀತೋ ಗೊತ್ತಾ, ನಾನು ನೋಡಿದ ಕಷ್ಟಗಳನ್ನ ಯಾರೂ ನೋಡಿರಲ್ಲ ಅಂತ ಆಪೋಸಿಟ್ ಪರ್ಸನ್ಗೆ ಮಾತಾಡೋಕೆ ಚಾನ್ಸ್ ಕೊಡದೆ ಅವರ ಅಚೀವ್ಮೆಂಟ್ಸ್, ಅವರ ಲೈಫಲ್ಲಿ ಅವರು ಪಟ್ಟ ಕಷ್ಟಗಳು ಎಲ್ಲವನ್ನ ಡೀಟೇಲ್ಡ್ ಆಗಿ ಹೇಳೋ ಅಭ್ಯಾಸ ಇರುತ್ತೆ. ಇಂತಹ ಅಭ್ಯಾಸ ಇರೋರ ಜೊತೆ ಜನರು ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡಲ್ಲ. ನಿಮ್ಮ ಸಕ್ಸಸ್ನ ಬಗ್ಗೆ ಇತರರು ಮಾತಾಡಿದ್ರೆ ಎಲ್ಲರ ದೃಷ್ಟಿಯಲ್ಲಿ ನೀವು ಗ್ರೇಟ್ ಆಗಿ ಕಾಣಿಸ್ತೀರಾ. ಆದ್ರೆ ಅದೇ ವಿಷಯನ ನೀವೇ ಹೇಳಿದ್ರೆ ಗ್ರೇಟ್ ಆಗಿ ಹೇಳ್ಕೊಳ್ತಿದ್ದೀರಾ ಅನ್ನೋ ಒಪಿನಿಯನ್ ಕ್ರಿಯೇಟ್ ಆಗಿ ಅವ್ರಿಗೆ ನಿಮ್ಮ ಮೇಲಿರೋ ಇಂಪ್ರೆಷನ್ ಕಡಿಮೆ ಆಗುತ್ತೆ. ಅದೇ ವಿಷಯನ ಚಾಣಕ್ಯನು ಪರಮೋಕ್ತ ಗುಣೋಯಸ್ತು ನಿರ್ಗುಣೋಯಪಿ ಗುಣಿ ಭವೇತ್ ಇಂದ್ರೋಯಪಿ ಲಘುತಾಂ ಯಾತಿ ಸ್ವಯಂ ಪ್ರಖ್ಯಾಪಿತೈರ್ಗುಣಯ ಅಂದ್ರು. ಗುಣವಂತನಲ್ಲದ ವ್ಯಕ್ತಿನ ಸ್ವಲ್ಪ ಹೊಗಳಿದ್ರು ಒಂದಷ್ಟು ಹೆಸರು ಬರುತ್ತೆ. ಆದ್ರೆ ಇಂದ್ರನಂತವನು ತನ್ನ ಗ್ರೇಟ್ನೆಸ್ನ ತಾನೇ ಹೇಳ್ಕೊಂಡ್ರೆ ಎಲ್ಲರ ದೃಷ್ಟಿಯಲ್ಲಿ ತನ್ನನ್ನು ತಾನು ಕೀಳಾಗಿಸ್ಕೊಳ್ತಾನೆ ಅಂತ ಅರ್ಥ. ಈ ಪಾಯಿಂಟ್ ಅಲ್ಲಿ ಗಮನಿಸಬೇಕಾದ ಸೈಕಾಲಜಿ ಸಹ ಇದೆ. ನಿಮ್ಮ ಬಗ್ಗೆ ನೀವು ಹೆಚ್ಚಾಗಿ ಹೇಳ್ಕೊಳ್ತಿದ್ದೀರಾ ಅಂದ್ರೆ ನೀವು ಒಬ್ಬ ಸೆಲ್ಫ್ ಸೆಂಟರ್ಡ್ ಪರ್ಸನ್. ಅಂದ್ರೆ ನಿಮ್ಮ ಲೈಫಲ್ಲಿ ಕೇವಲ ನಿಮಗೆ ಮಾತ್ರನೇ ಇಂಪಾರ್ಟೆನ್ಸ್ ಕೊಟ್ಟು ಉಳಿದವರ ಇಷ್ಟ ಕಷ್ಟಗಳ ಬಗ್ಗೆ ಅಷ್ಟೊಂದು ಕೇರ್ ಮಾಡದೆ ಇರ್ತೀರಾ ಅಂತ ಪ್ರೂವ್ ಮಾಡ್ಕೊಳ್ಳೋ ಅರ್ಥ ಕಾಣಿಸುತ್ತೆ. ಇಂಥವ್ರಿಗೆ ಪರ್ಸನಲ್ ಆಗಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ದೂರ ಆಗೋದು ಮಾತ್ರ ಅಲ್ಲದೆ ಪ್ರೊಫೆಷನಲ್ ಆಗಿ ಏರ್ಪಡೋ ರಿಲೇಷನ್ಸ್ ಅಲ್ಲಿ ಸಹ ಎಷ್ಟೋ ಪ್ರಾಬ್ಲಮ್ಸ್ ಬರುತ್ತೆ.
ಸೊ ನಿಮ್ಮ ಬಗ್ಗೆ ನೀವು ಎಷ್ಟು ಕಡಿಮೆ ಮಾತಾಡ್ತೀರೋ ಅಷ್ಟು ಒಳ್ಳೇದು. ಸಂಸದಿ ಶತ್ರು ನಾ ಪರಿಕ್ರೋಶೇತ್. ಯಾವುದಾದ್ರೂ ಪಬ್ಲಿಕ್ ಸ್ಪೀಚ್ ಕೊಡ್ತಿರೋವಾಗ ಇಲ್ಲ ಯಾವುದಾದ್ರೂ ಕಾನ್ಫರೆನ್ಸಲ್ಲಿ ಮಾತಾಡ್ತಿರೋವಾಗ ಅಲ್ಲಿರೋರಲ್ಲಿ ನಿಮ್ಮನ್ನ ಇಷ್ಟಪಡೋರು, ದ್ವೇಷಿಸೋರು ಇಬ್ರು ಇರ್ತಾರೆ. ನಿಮ್ಮನ್ನ ದ್ವೇಷಿಸೋರ್ನ ಅವಮಾನಿಸೋದು, ಬೈಯೋದು ಇಲ್ಲ ಕೋಪ ಮಾಡ್ಕೊಳ್ಳೋದೆಲ್ಲ ಮಾಡಬಾರ್ದು. ಅದನ್ನ ನಿಮ್ಮಲ್ಲಿನ ವೀಕ್ನೆಸ್ ಆಗಿ ಭಾವಿಸ್ತಾರೆ. ಪ್ರತಿ ವಿಷಯವನ್ನ ನೀವು ಪರ್ಸ್ನಲ್ ಆಗಿ ತಗೊಳ್ತಿದ್ದೀರಾ ಅನ್ನೋ ಒಪಿನಿಯನ್ ಎಲ್ಲರಲ್ಲೂ ಕ್ರಿಯೇಟ್ ಆಗುತ್ತೆ. ಸಪೋಸ್ ಆ ಕಾನ್ಫರೆನ್ಸ್ ನಿಮ್ಮ ಬಿಸ್ನೆಸ್ಗೆ ಸಂಬಂಧಿಸಿರೋದಾದ್ರೆ ನಿಮ್ಮ ಕ್ಲೈಂಟ್ ಆ ವೀಕ್ ಪಾಯಿಂಟ್ನ ಗಮನಿಸಿ ಆ ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ನಿಮಗೆ ಇಲ್ಲ ಅನ್ನೋ ಒಪಿನಿಯನ್ಗೆ ಬರ್ತಾರೆ. ಸೊ 10 ಜನರ ಮುಂದೆ ಮಾತಾಡುವಾಗ ಆಪೋಸಿಟ್ ಪರ್ಸನ್ನ ಇನ್ಸಲ್ಟ್ ಮಾಡೋದು, ಬೈಯೋದು, ಕೋಪ ಮಾಡ್ಕೊಳ್ಳೋ ಅಂಥದ್ದನ್ನು ಮಾಡಬೇಡಿ. ಸಪೋಸ್ ನೀವು ಕಂಟೆಂಟ್ ರೈಟರ್ ಆಗಿ ನಿಮ್ಮ ಕೆರಿಯರ್ನ ಸ್ಟಾರ್ಟ್ ಮಾಡಿದ್ರಿ. ಅದೇ ಟೈಮ್ ನಿಮ್ಮ ಮನೆ ಪಕ್ಕದಲ್ಲಿರೋ ಪರ್ಸನ್ ಬಂದು, ಇದೇನು ಕೆಲಸನೋ, ನನ್ನ ಮಗ ಒಂದು ಗೂಗಲಲ್ಲಿ ಕೆಲಸ ಮಾಡ್ತಿದ್ದಾನೆ, ಮಾಡಿದ್ರು ಅಂತಹ ದೊಡ್ಡ MNC ಕಂಪನಿಗಳಲ್ಲಿ ಜಾಬ್ ಮಾಡಬೇಕು, ಲೈಫ್ ಸೂಪರ್ ಆಗಿರುತ್ತೆ ಅನ್ನೋ ರೀತಿ ಮಾತಾಡಿದ್ರೆ ನೀವು ಕಂಟೆಂಟ್ ರೈಟಿಂಗ್ಗೆ ಇರೋ ಸ್ಕೋಪ್ನ ವಿವರಿಸೋ ಪ್ರಯತ್ನ ಮಾಡ್ತೀರಾ. ಆದ್ರೂ ಸರಿ ಅವರು ಹೇಳಿದ್ದೆ ಕರೆಕ್ಟ್ ಅಂತ ಹೇಳೋವಾಗ ನೀವು ವಾದ ಮಾಡಿದ್ರೆ ಅದು ನೀವು ಮಾಡೋ ದೊಡ್ಡ ತಪ್ಪಾಗುತ್ತೆ. ಮೂರ್ಖಸ್ತು ಪರಿಭರ್ತವ್ಯ ಪ್ರತ್ಯಕ್ಷೋ ವಿಪದಃ ಪಶುಃ ಭಿನ್ನತೇನ್ ವಾಕ್ಯಶೂಲೇನ ಅದೃಶ್ಯಯಂ ಕಂಟಕಂ ಯಥಾ. ಮೂರ್ಖರು ಅರ್ಥ ಇಲ್ಲದೆ ಮಾತಾಡ್ತಾರೆ, ಅವರ ಮಾತುಗಳು ಕಣ್ಣಿಗೆ ಕಾಣಿಸದೇ ಇರೋ ಮುಳ್ಳಿನ ಹಾಗೆ ಚುಚ್ಕೊಳ್ಳುತ್ತೆ ಅಂತ ಚಾಣಕ್ಯ ಹೇಳ್ತಿದ್ದಾರೆ. ಮೂರ್ಖರ ಜೊತೆ ವಾದಿಸೋದ್ರಿಂದ ನಿಮ್ಮ ಟೈಮೇ ವೇಸ್ಟ್ ಆಗುತ್ತೆ. ಆ ವ್ಯಕ್ತಿ ತನಗೆ ಗೊತ್ತಿರೋದೇ ಕರೆಕ್ಟ್ ಅಂತ ಫಿಕ್ಸ್ ಆದಾಗ ನಿಮ್ಮ ಒಪಿನಿಯನ್ನ ವಿವರಿಸೋದ್ರಿಂದ ಯಾವುದೇ ರೀತಿಯ ಉಪಯೋಗ ಇರಲ್ಲ. ಅಂತಹ ಡಿಸ್ಕಷನ್ನಲ್ಲಿ ಸೈಲೆಂಟ್ ಆಗಿರೋದು ತುಂಬಾ ಬೆಟರ್. ನಮಗೆ ಗೊತ್ತಿರೋರು ಏನಾದರೂ ತಪ್ಪು ಮಾಡ್ತಿದ್ರೆ ಆಟೋಮೆಟಿಕ್ ಆಗಿ ಅವ್ರಿಗೆ ಏನಾದರೂ ಸಜೆಷನ್ಸ್ ಕೊಡಬೇಕು ಅಂತ ಅನ್ಸುತ್ತೆ, ಅದು ಒಳ್ಳೆ ವಿಷಯನೇ. ಆದರೆ ಆ ರೀತಿ ಸಲಹೆ ಕೊಡೋವಾಗ ತುಂಬಾ ಕೇರ್ಫುಲ್ ಆಗಿರಬೇಕು. ಸಪೋಸ್ ಇಂಟರ್ವ್ಯೂಗೆ ಪ್ರಿಪೇರ್ ಆಗಬೇಕಾದ ಟೈಮಲ್ಲಿ ಮೊಬೈಲ್ ಗೇಮ್ ಆಡ್ತಿರೋ ನಿಮ್ಮ ಫ್ರೆಂಡ್ನ ನೋಡಿ, ಈ ಗೇಮ್ ಮಾಡಿದ್ರೆ ಏನು ಬರುತ್ತೋ, ನಾನು ಹೇಳಿರೋ ಇಂಟರ್ವ್ಯೂನ ಕ್ರ್ಯಾಕ್ ಮಾಡಿ ನೋಡು, ಲೈಫ್ ಸೆಟಲ್ ಆಗುತ್ತೆ, ಆವಾಗ ನಿನಗೆ ಇಷ್ಟ ಇರೋ ಹಾಗೆ ಇರ್ಬೋದು ಅಂತ ಸಲಹೆ ಕೊಟ್ಟರೆ ಮೊದಲನೇ ಸರಿ ಇವನು ನನ್ನ ಫ್ರೆಂಡೇ ಅಲ್ವಾ ಅಂತ ಅನ್ಕೊಳ್ತಾರೆ. ಅದೇ ರೀತಿಯ ಸಲಹೆನ 2-3 ಸರಿ ಕೊಟ್ಟ ನಂತರ 4ನೇ ಸರಿ ನೀವು ಕಾಣಿಸಿದ್ರೆ ಸಾಕು, ಅಯ್ಯೋ ಇವನ್ ಕಣ್ಗೆ ಬಿದ್ದರೆ ತಲೆ ತಿಂತಾನೆ ಅಂತ ನಿಮ್ಮಿಂದ ದೂರ ಹೊಂಟೋಗ್ತಾರೆ. ಸೊ ನಮ್ಮ ಲಿಮಿಟಲ್ಲಿ ನಾವಿದ್ದು ಆಪೋಸಿಟ್ ಪರ್ಸನ್ಗೆ ಸಲಹೆ ನೀಡೋದು ತುಂಬ ಒಳ್ಳೆಯದು. ಇದೇ ವಿಷಯನ ಚಾಣಕ್ಯನು ಕದಾಪಿ ಮರ್ಯಾದ ನಾತಿಮೇಟ್ ಅಂದ್ರು. ಅಗ್ನವಾಗ್ನಿಂ ನಾ ನಿಕ್ಷಿಪೇತ್. ಅಗ್ನಿ ಜೊತೆ ಇನ್ನಷ್ಟು ಅಗ್ನಿ ಸೇರಿದ್ರೆ ಉಳಿಯೋದು ಬೂದಿ ಮಾತ್ರನೇ. ಅದೇ ರೀತಿ ಕೋಪದಲ್ಲಿರೋ ವ್ಯಕ್ತಿ ಜೊತೆ ಕೋಪ ಹೆಚ್ಚಾಗೋ ರೀತಿ ಮಾತಾಡಿದ್ರೆ ನಷ್ಟ ನಮ್ಮದೇ ಆಗುತ್ತೆ. ಸಪೋಸ್ ನೀವು ನಿಮ್ಮ ಫ್ರೆಂಡ್ ಜೊತೆ ಸೇರಿ ಸಿನಿಮಾಗೆ ಹೋಗಬೇಕು ಅಂತ ಡಿಸೈಡ್ ಆಗ್ತೀರಾ. ಸರಿಯಾಗಿ ಹೊರಡೋವಾಗ ಬೈಕ್ ಟೈರ್ ಪಂಚರ್ ಆಗಿದ್ದಕ್ಕೆ ನಿಮ್ಮ ಫ್ರೆಂಡ್ಗೆ ತುಂಬ ಕೋಪ ಬಂತು. ಆ ಟೈಮಲ್ಲಿ ಬೈಕ್ ಟೈರ್ ಪಂಚರ್ ಆಗದೆ ಇದ್ದಿದ್ರೆ ಇಷ್ಟೊತ್ತಿಗೆ ಥಿಯೇಟರಲ್ಲಿ ಸಿನಿಮಾ ನೋಡ್ತಿದ್ವಿ, ಫಸ್ಟೇ ಇದೆಲ್ಲ ನೋಡ್ಕೋಬೇಕು ತಾನೆ ಅಂತ ಏನಾದರೂ ಹೇಳಿದ್ರೆ ನಿಮ್ಮ ಫ್ರೆಂಡ್ನ ಕೋಪನ ಇನ್ನಷ್ಟು ಹೆಚ್ಚಿಸೋರಾಗ್ತೀರಾ.
ಹೀಗೆ ಕೋಪಕ್ಕೆ ಕಾರಣವಾಗೋ ವಿಷಯನ ಗುರುತಿಸೋದನ್ನ ಬಿಟ್ಟು ಸಾಧ್ಯ ಆದರೆ ಏನಾದರೂ ಸೊಲ್ಯೂಷನ್ ಹೇಳಿ ಅವನ್ನ ಕೂಲ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಇಲ್ಲಾಂದರೆ ಆ ವ್ಯಕ್ತಿಗೆ ಕೋಪ ಕಡಿಮೆ ಆಗೋವರೆಗೂ ಸೈಲೆಂಟಾಗಿ ಇರಬೇಕು. ಲೈಫಲ್ಲಿ ನಾವು ಏರ್ಪಡಿಸ್ಕೊಳ್ಳೋ ರಿಲೇಷನ್ ಎಲ್ಲದರಲ್ಲೂ ಯಾವುದೋ ಒಂದು ಕನೆಕ್ಟಿಂಗ್ ಎಮೋಷನ್ ಇರುತ್ತೆ. ಫ್ರೆಂಡ್ಸ್ ಮಧ್ಯೆ ಇರೋ ಫ್ರೆಂಡ್ಶಿಪ್, ಬಿಸ್ನೆಸ್ ಪಾರ್ಟ್ನರ್ಸ್ ಮಧ್ಯೆ ಸಕ್ಸಸ್ ಆಗಬೇಕು ಅನ್ನೋ ಆಸೆ, ಹೀಗೆ ಯಾವುದಾದ್ರೂ ಆಗ್ಬೋದು. ಇಂತಹ ಎಮೋಷನ್ಸ್ ಹಿಂದೆ ಇಬ್ರಿಗೂ ಸಿಗೋ ಕಾಮನ್ ಅಡ್ವಾಂಟೇಜ್ ಅಟ್ಲೀಸ್ಟ್ ಒಂದಾದರೂ ಇರುತ್ತೆ. ಅದೇನು ಕೆಟ್ಟ ವಿಷಯ ಅಲ್ಲ. ಫಾರ್ ಎಕ್ಸಾಂಪಲ್, ಇಬ್ರು ಬೆಸ್ಟ್ ಫ್ರೆಂಡ್ಸ್ನ ಮಧ್ಯೆ ಒಬ್ಬರ ಮೇಲೆ ಒಬ್ಬರಿಗೆ ಇರೋ ನಂಬಿಕೆ, ಯಾವಾಗಾದರೂ ಏನಾದರೂ ಅವರ ಜೊತೆ ಶೇರ್ ಮಾಡಿಕೊಂಡ್ರೆ ಬರೋ ಸಂತೋಷ ಆ್ಯಂಡ್ ತೃಪ್ತಿ, ಈ ಮೂರು ಇರೋವರೆಗೂ ಅವರ ಫ್ರೆಂಡ್ಶಿಪ್ಪಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಇರಲ್ಲ. ಯಾವಾಗ ಅದು ದೂರ ಆಗುತ್ತೋ ಅವರ ಫ್ರೆಂಡ್ಶಿಪ್ಪಲ್ಲಿರೋ ಬಾಂಡಿಂಗ್ ಕಡಿಮೆ ಆಗುತ್ತೆ. ಹೀಗೆ ಫ್ರೆಂಡ್ಶಿಪ್ಪಲ್ಲಿ ಮಾತ್ರ ಅಲ್ಲ, ಯಾವ ರಿಲೇಷನ್ಶಿಪ್ ಆದರೂ ಸರಿ ಇಬ್ರಿಗೂ ಇರೋ ಕಾಮನ್ ಅಡ್ವಾಂಟೇಜ್ ಇರುತ್ತೆ. ಅದನ್ನೇ ಚಾಣಕ್ಯನು ಅರ್ಥದೀನ ಏವ ನಿಯತ ಸಂಬಂಧ ಅಂತ ಹೇಳಿದ್ದಾರೆ. ಈ ಕಾಮನ್ ಅಡ್ವಾಂಟೇಜ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಅವಾಗ ನಿಮ್ಮ ಲೈಫಲ್ಲಿ ನೀವು ಮೀಟ್ ಆಗೋ ಒಳ್ಳೆ ವ್ಯಕ್ತಿಯ ಜೊತೆ ಏರ್ಪಡಿಸಿಕೊಳ್ಳೋ ಬಾಂಡಿಂಗ್ನ ಬಲಪಡಿಸ್ಕೊಳ್ತೀರಾ, ಕೆಟ್ಟ ವ್ಯಕ್ತಿಗಳಿಗೆ ದೂರವಾಗಿರ್ತೀರಾ. ಹಾಗೆ ನಿಮಗೆ ಬೇಕು ಅನ್ಸೋ ಯಾವ ರಿಲೇಶನ್ಶಿಪ್ ಆದರೂ ಸರಿ ಬ್ರೇಕ್ ಆಗದೆ ಎಚ್ಚೆತ್ಕೊಳ್ತೀರಾ. ಕೆಲವರು ಕಾಣಿಸಿರೋ ಎಲ್ಲ ವ್ಯಕ್ತಿಗಳ ಜೊತೆ ಅವರ ಪ್ರಾಬ್ಲಮ್ ಆ್ಯಂಡ್ ಅಭ್ಯಾಸಗಳನ್ನ ಹೇಳ್ಕೊಳ್ಳೋ ಹ್ಯಾಬಿಟ್ ಇರುತ್ತೆ. ಕಮ್ಯುನಿಕೇಷನಲ್ಲಿ ಇದು ದೊಡ್ಡ ಮೈನಸ್ ಪಾಯಿಂಟ್ ಆಗುತ್ತೆ. ಒಂದು ಹುಡುಗಿ ತನ್ನ ಲವ್ವರ್ ಜೊತೆ ಬ್ರೇಕಪ್ ಆದ ವಿಷಯನ ಮೀಟ್ ಆಗೋ ಪ್ರತಿಯೊಬ್ಬರ ಹತ್ರ ಹೇಳ್ಕೊಳ್ತಿರ್ತಾಳೆ. ಹಾಗೆ ಹೇಳಿದಾಗ ತನ್ನ ಮನಸ್ಸಲ್ಲಿರೋ ದುಃಖ ಕಡಿಮೆ ಆಗುತ್ತೆ ಅನ್ಕೊಳ್ತಾರೆ. ಆದರೆ ಆ ಬ್ರೇಕಪ್ ಸ್ಟೋರಿ ಕೇಳಿದವರಲ್ಲಿ ಸ್ವಲ್ಪ ಜನ ಸಿಂಪತಿ ಕ್ರಿಯೇಟ್ ಮಾಡ್ತಿದ್ದಾಳೆ ಅಂತ, ಇನ್ನು ಕೆಲವರು ತಪ್ಪು ಅವಳದೇ ಆಗಿರುತ್ತೆ ಆದರೆ ಹುಡುಗನ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಮಾಡ್ತಿದ್ದಾಳೆ ಅಂತ, ಇನ್ನು ಕೆಲವರು ಈ ಕ್ಲಾರಿಟಿ ಮೊದಲೇ ಯಾಕೆ ಇರಲಿಲ್ಲ ಅಂತ ವಿಧ ವಿಧವಾಗಿ ಅನ್ಕೊಳ್ತಾರೆ. ಪ್ರತಿಯೊಬ್ಬರಲ್ಲೂ ವಿಷಯನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಸಾಮರ್ಥ್ಯ ಬೇರೆ ಬೇರೆ ರೀತಿ ಇರುತ್ತೆ. ಅದಕ್ಕೆ ಯಾರಂದ್ರೆ ಅವ್ರಿಗೆ ನಿಮ್ಮ ವೀಕ್ನೆಸ್ನ ಹೇಳ್ಕೊಳ್ಬಾರ್ದು. ಅದನ್ನೇ ಚಾಣಕ್ಯರು ಆತ್ಮಚಿದ್ದಹನ ಪ್ರಕಾಶಯೇತ್ ಅಂತ ಹೇಳಿದ್ರು. ಕಮ್ಯುನಿಕೇಶನ್ ಅಲ್ಲಿ ಸರಿಯಾಗಿ ಮಾತಾಡೋದು ಎಷ್ಟು ಮುಖ್ಯನೋ ಆಪೋಸಿಟ್ ಪರ್ಸನ್ ಹೇಳೋದನ್ನ ಕೇಳೋದು ಸಹ ಅಷ್ಟೇ ಮುಖ್ಯ. ಒಂದು ಪ್ರಾಜೆಕ್ಟ್ ಅಲ್ಲಿರೋ ಫಾಲ್ಟ್ ಬಗ್ಗೆ ಒಂದು ಎಂಪ್ಲಾಯಿ ತನ್ನ ಮ್ಯಾನೇಜರ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಂದ್ರೆ, ಇವ್ನು ಹೇಳಿದ್ರೆ ನಾನೇನು ಕೇಳಬೇಕು ಅನ್ನೋ ನೆಗೆಟಿವ್ ಆಟಿಟ್ಯೂಡಿಂದ ಅವನು ಹೇಳಿರೋ ವಿಷಯನ ಕೇರ್ ಮಾಡಿಲ್ಲ. ಕೊನೆಗೆ ಪ್ರಾಜೆಕ್ಟ್ ಫೇಲ್ ಆಗಿ ಆ ಮ್ಯಾನೇಜರ್ ತನ್ನ ಬಾಸ್ ಹತ್ರ ಬೈಸ್ಕೊಂಡು ಆಫೀಸಲ್ಲಿ ಎಲ್ಲರೂ ಅವನ ಬಗ್ಗೆ ತಪ್ಪಾಗಿ ಮಾತಾಡ್ಕೊಳ್ಳೋ ಸಿಚುಯೇಷನ್ ಕ್ರಿಯೇಟ್ ಮಾಡ್ಕೊಂಡ. ಅದಕ್ಕೆ ಚಾಣಕ್ಯನು ಯಥಾಶ್ರಾಂತಂ ತಥಾ ಬುದ್ಧಿ ಅಂದ್ರು. ಅಂದ್ರೆ ಮಾತನ್ನ ಕೇಳೋದರ ಪ್ರಕಾರ ಬುದ್ಧಿನ ಅಂದಾಜು ಮಾಡಲಾಗುತ್ತೆ ಅಂತ ಅರ್ಥ. ಇನ್ನು ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಆಪೋಸಿಟ್ ಪರ್ಸನ್ಗೆ ಎಷ್ಟು ಬೆಲೆ ಕೊಡ್ತೀರಾ ಅಂತ ಸಹ ಅರ್ಥ ಆಗುತ್ತೆ. ಸೊ ಆಪೋಸಿಟ್ ಪರ್ಸನ್ ಯಾರಾದರೂ ಸರಿ ಅವರು ಹೇಳೋ ಮಾತನ್ನ ಕಂಪ್ಲೀಟಾಗಿ ಕೇಳಿ. ನಮಗೆ ಪವರ್ ಇಲ್ಲದೆ ಇರೋ ಕಡೆ ನಾವು ಎಷ್ಟು ಕಡಿಮೆ ಮಾತಾಡ್ತೀವೋ ಅಷ್ಟು ಒಳ್ಳೇದು ಅನ್ನೋ ಮಾತನ್ನ ಯಾವಾಗಾದರೂ ಕೇಳಿದ್ದೀರಾ? ಚಾಣಕ್ಯನು ಇದನ್ನು ವಿವರಿಸೋಕೆ ಒಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಹಿತಮಾಪ್ಯ ಧನಸ್ಯ ವಾಕ್ಯ ನ ಕ್ಷಿಣೋತಿ. ಒಬ್ಬ ಬಡವ ಕಾಸಿನ ವಿಷಯದಲ್ಲಿ ಎಷ್ಟು ಒಳ್ಳೆ ಸಲಹೆ ಕೊಟ್ಟರು ಯಾರು ಕೇರ್ ಮಾಡಲ್ಲ. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ಒಂದು ಕಂಪನಿ ಕ್ರಿಸೈಸಲ್ಲಿರೋವಾಗ ಬಿಸ್ನೆಸ್ ಎಕ್ಸ್ಪರ್ಟ್ಸಿಂದ ಸಲಹೆ ತಗೊಳ್ತಾರೆ, ಬಿಟ್ಟರೆ ಅವಾಗಲೇ ಜಾಯ್ನ್ ಆದ ಎಂಪ್ಲಾಯಿಯಿಂದ ತಗೊಳ್ಳಲ್ಲ ಅಲ್ವಾ? ಅಫ್ಕೋರ್ಸ್ ಆ ಹೊಸ ಎಂಪ್ಲಾಯಿಗೆ ಸೊಲ್ಯೂಷನ್ ಹೇಳೋಕ್ಕಾಗೋ ನಾಲೆಡ್ಜ್ ಇದ್ರೂ ಸಹ ರಿಸ್ಕ್ ಯಾಕೆ ಅಂತ ಪವರ್ಫುಲ್ ಎಕ್ಸ್ಪರ್ಟ್ನ ಸಲಹೆ ಪ್ರಿಫರ್ ಮಾಡ್ತಾರೆ. ಸೊ ನಮಗೆ ಅಧಿಕಾರ ಇಲ್ಲದೆ ಇರೋ ಕಡೆ ನಮಗೆ ಕೊಡೋ ವ್ಯಾಲ್ಯೂ ಕಡಿಮೆ ಇರುತ್ತೆ. ಆದ್ದರಿಂದ ಎಷ್ಟು ಕಡಿಮೆ ಮಾತಾಡ್ತೀವೋ ಅಷ್ಟು ಒಳ್ಳೆಯದು. ಇಂತಹ Communication Skills ಬಗ್ಗೆ ಚಾಣಕ್ಯ ಎಷ್ಟೋ ಹೇಳಿದ್ದಾರೆ, ಅದನ್ನು ಫರ್ದರ್ ವಿಡಿಯೋಸಲ್ಲಿ ನೋಡೋಣ. ಸೊ ಇದೇ ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಇರುತ್ತೆ ಆ್ಯಂಡ್ ಇಷ್ಟ ಆಗಿರುತ್ತೆ. ಸೊ ಮಿಸ್ ಮಾಡದೆ ಲೈಕ್ ಮಾಡಿ. ಈ ವಿಡಿಯೋ ತುಂಬ ಜನರಿಗೆ ರೀಚ್ ಆಗೋಕ್ಕೆ ಸಪೋರ್ಟ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.